ಗೈಸ್, ಇದೇ ಸೇತುವೆ ಕೆಳಗಡೆ ಕೂತಿದ್ರಂತೆ ಗಾಯ್ಸ್ ಕಣ್ಣ ಮುಚ್ಚಾಲೆ ಆಡ್ಬೇಕಂದ್ರೆ. ಆಹಾ, ಎಂತ ಜಾಗದಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಿದ್ದಮ್ಮ, ಗ್ರೇಟ್ ನೀನು. ಗೊತ್ತಾಯ್ತು.
ಸಾಕು ತಾನೆ, ನಮಗೆ ಸುಸ್ತಾಗ್ತಿದೆ.
ಹಾ, ಸ್ಕೂಲ್ಗೆ ಹೋಗ್ಬೇಕಂದ್ರೆ ದಿನ ಹೋಗ್ತಿದೀನಿ ಅಂತ ಅಂದಲ್ಲಮ್ಮ.
ಮುಂಚೆ ನಡಿಬೋದು, ಇವಾಗ ನಡಿಯೋಕೆ ಆಗ್ತಿಲ್ಲ.
ವಯಸ್ಸಾಗಿದೆ. ನಡಿ ಹೋಗೋಣ ನೀವು. ನಮ್ಮ ಅಕ್ಕಂಗೆ ಏಜ್ ಇದೆ, ನೀವು ಹೋಗ್ಬಿಡಿ ರಿಟರ್ನ್.
ನಾವು ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಂಟಿ ಒಟ್ಟಿಗೆ ಮಾತಾಡ್ಕೊಂಡು ಹೋಗೋದು.
ಹೌದಾ? ಗೈಸ್, ಈ ಆಂಟಿ ಜೊತೆ ಮಾತಾಡ್ಕೊಂಡು ಹೋಗ್ತಿದ್ರಂತೆ. ಹೌದಾ? ಅದು ಮಶ್ರೂಮಾ?
ಹ್ಞೂ ಅಂತಾರೆ. ಅದು ಮಶ್ರೂಮೇ, ಬಟ್ ಅದು ವಿಷ ಅದು.
ಗಾಯ್ಸ್ ನೋಡಿ ಗೈಸ್, ಮಶ್ರೂಮ್ ಹೆಂಗಿದೆ ಇಲ್ಲಿ. ಜಾಸ್ತಿ ಮಶ್ರೂಮ್ ಸಿಗೋದು ಯಾವಾಗ?
ಗುಡುಗು ಬರುತ್ತೆ ಗೊತ್ತಾ?
ಹಾ
ನೆನ್ನೆ ನೈಟ್ ಎಲ್ಲಾದ್ರೂ ಗುಡುಗು ಗುಡುಗು ಬಂದಿದ್ರೆ ಇವತ್ತು ಬೆಳಿಗ್ಗೆಲ್ಲ ಎದ್ದೇಳ್ತಿತ್ತು.
ಹಾ, ಹೌದಾ? ಗಾಯ್ಸ್, ಇಲ್ಲೂ ಇದೆ ನೋಡಿ ಗೈಸ್ ಅಣಬೆ.
ಇದೆಲ್ಲ ಬೇರೆ ಬೇರೆ ತರ ಬೇರೆ ವೆರೈಟಿ ಅಣಬೆಗಳಿವೆ ಇಲ್ಲಿ.
ಇದನ್ ತಿನ್ನಂಗಿಲ್ವಂತೆ
ಗೈಸ್, ಇವ್ರು ಮಶ್ರೂಮ್ ಹುಡುಕ್ತಾ ಇದ್ದಾರೆ. ಇಂಥ ಬೇಲಿ ಸಂದಿಲೆಲ್ಲ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಮಶ್ರೂಮ್ ಹುಡ್ಕೊಂಡು ಬರ್ತಾ ಇದಾರೆ.
ಗಾಯ್ಸ್. ಮಶ್ರೂಮ್ ಒಂದು ಸಿಕ್ಕಿಲ್ಲ, ಬೇಜಾರಾಗ್ತಿದೆ.
ಕಿತ್ಕೊಂಡು ಹೋಗಿರ್ತಾರೆ ನಮ್ಗಿಂತ ಮುಂಚೆ ಬಂದಿರೋರು.
ನೋಡ್ತಾ ಇದೀನಿ. ಬೆಳಗ್ಗೆನೆ ಬಂದು ಕಿತ್ಕೊಂಡು ಹೋಗಿರ್ತಾರೆ ಅನ್ಸುತ್ತಲ್ಲ.
ಹಾ, ಹೋಗ್ತಾರೆ. ಇಲ್ಲೆಲ್ಲ ಇರುತ್ತೆ ಗೈಸ್, ಇಂಥ ಪ್ಲೇಸಲ್ಲೇ ಜಾಸ್ತಿ ಸಿಗೋದು.
ಏ, ಆ ಥರ ತೋರಿಸ್ಬೇಡ ಸಣ್ಣ ಜೀರೋ.
ಇಂಥ ಪ್ಲೇಸಲ್ಲಿ ಸಿಗುತ್ತೆ ನೋಡಿ ಮಶ್ರೂಮ್ಸ್ ಎಲ್ಲ, ಈ ಥರ ಸಂದಿಲಿ ಸಿಗೋದು.
ಸಂದಿಗಳಲ್ಲಿ ಇರುತ್ತ ಮಶ್ರೂಮು? ಸೂರ್ಯನ್ ಬೆಳಕಿಗೆ ತಾನೇ ಅದು ಬರೋದು ಈಚೆ ಬೆಳಗ್ಗೆ ಹೊತ್ತು.
ಸೂರ್ಯನ ಬೆಳಕಿಗೆಲ್ಲ ಗುಡುಗಿಗೆ ಬರೋದು.
ಹೌದಾ?
ಗುಡುಗ್ ಬಂದ್ರೆ
ಇಲ್ಲಿ ಮಶ್ರೂಮು
ಎಲ್ಲಿ ಥೂ, ಅದು ವಿಷಾದ ಮಶ್ರೂಮ್ ಇಲ್ಲೊಂದು ಕಾಣಿಸ್ತೈತೆ ಗೈಸ್.
ಏ ಅದಲ್ಲ ವಿಷ.
ವಿಷಾದ ಮಶ್ರೂಮ್ನ ಮಶ್ರೂಮ್ ಅಂತಾರೆ.
ಅದು ಮಶ್ರೂಮಾ?
ಅದು ಮಶ್ರೂಮೇ, ಬಟ್ ಅದು ವಿಷ ಅದು.
ಗಾಯ್ಸ್ ನೋಡಿ ಗೈಸ್, ಮಶ್ರೂಮ್ ಹೆಂಗಿದೆ ಇಲ್ಲಿ. ವಿಷದ ಮಶ್ರೂಮ್ ಅಂತೆ ಅದು.
ಹೌದು.
ಹಾ, ಹುಷಾರಾಗಿ ನೋಡ್ಕೊಂಡು ಕಿತ್ಕೊಳ್ರಪ್ಪ, ಅದ್ರಲ್ಲೂ ವಿಷ ಇದ್ರೆ ಆಗ್ಬೇಕು. ಗಾಯ್ಸ್, ಸಣ್ಣಗೆ ಈ ಜಾಗದಲ್ಲಿ ಇನ್ನೂ ಒಂದು ಮೆಮೊರಿ ಇದೆಯಂತೆ ನೋಡಿ. ಈ ಜಾಗ ಸಖತ್ತಾಗಿದೆ, ರೀಲ್ಸ್ ಮಾಡೋದಕ್ಕೂ ಮಸ್ತಾಗಿದೆ. ನೋಡಿ ಯಾವ ಜಾಗ ಅಂತ, ಸೇತುವೆ ತರ, ಅಂದ್ರೆ ನೀರ್ ಮೇಲೆ ಸೇತುವೆ ಕಟ್ಟಿದ್ದಾರೆ ನಡ್ಕೊಂಡು ಹೋಗೋದಕ್ಕೆ ಅಂತ. ಹಾ ಹೇಳಮ್ಮ, ಏನ್ ಮೆಮೊರಿ ಇಲ್ಲಿ?
ಇಲ್ಲಿ ನಾನು, ಶ್ರೇಯಾ, ಶ್ರದ್ಧಾ ಮತ್ತೊಂದು ಇವನು ಅಜಿತ್ ಅಂತ ಇದ್ದ.
ಹಾ
ಎಲ್ಲ ಒಂದೇ ಕ್ಲಾಸ್, ನಾವೆಲ್ಲ ಫ್ರೆಂಡ್ಸ್. ಒಬ್ಬ ಹುಡುಗ ಅದ್ರಲ್ಲಿ.
ಹಾ,
ಅಷ್ಟು ಜನ ಹಿಂಗ್ ಬರ್ತಿರ್ಬೇಕಾದ್ರೆ ಕಣ್ಣ ಮುಚ್ಚಾಡ್ತಾ ಇದ್ವಿ.
ಇಲ್ಲ,
ಇಲ್ಲಿ ಇಂತ ಇಲ್ಲಂತಲ್ಲ, ದೇಲಂಪಾಡಿಯಿಂದ ನಮ್ಮ ಮನೆ ತನಕ. ಅವಾಗ ಒಂದ್ ದಿವ್ಸ ಏನಾಯ್ತು
ಹಾ, ಈ ರೂಟಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ರಂತೆ ಗಾಯ್ಸ್.
ಆಡ್ತಿದ್ವಿ, ಕೇಳಿಲಿ.
ಹಾ,
ಅವಾಗ ಒಂದ್ ದಿವ್ಸ ಶ್ರೇಯ ಹಿಡಿಲಿಕ್ಕಿತ್ತು. ನಾನು, ಶ್ರದ್ಧಾ ಮತ್ತೆ ಅಜಿತ್ ಇದ್ರ ಕೆಳಗೋಗಿ ಅಡಗಿದ್ದು, ಕೆಳಗೋಗಿ ಅಡಗಿದ್ದು.
ಇದ್ರ ಕೆಳಗಡೆ
ಅವಳೆಲ್ಲ ಹುಡ್ಕೊಂಡು ಹೋಗಿದ್ದಾಳೆ. ಅವಳು ಹೋಗಿದ್ದಾಳೆ ಅಂತ ಸಹ ನಮ್ಗೆ ಐಡಿಯಾನೇ ಇಲ್ಲ ಎಲ್ಲಿ ಹೋಗಿದ್ದಾಳೆ ಅಂತ. ಅವಳು ಸೀದಾ ಮನೆಗೆ ಹೋಗಿದ್ದಾಳೆ. ನಾವು ಅಲ್ಲೇ ಮುಕ್ಕಾಲು ಒಂದು ಗಂಟೆ ಅಲ್ಲೇ ಬಾಕಿ, ನಮ್ಗೆ ಗೊತ್ತೇ ಇಲ್ಲ ಅವಳು
ಹುಡುಕ್ತಾಳೆ ಹುಡುಕ್ತಾಳೆ ಅಂತ ಕೂತಿದಾರಕ್ಕ, ಮುಕ್ಕಾಲು ಗಂಟೆ ಕೂತಿದಾರೆ. ನೈಟ್ ಆಗ್ತಿತ್ತಾ?
ಫುಲ್ ನೈಟ್ ಆಗ್ತಾ ಇತ್ತು. ನಾವ್ ಇಲ್ಲೇ ಬಾಕಿ ಐಸ್, ಇದ್ರೊಳಗೇನೆ ಬಾಕಿ ನೋಡ್ತಾ ಇದ್ವಿ, ಎಲ್ಲಿ ಬಂದೇ ಇಲ್ಲ ಬಂದೇ ಇಲ್ಲ, ಹೋಗುದಾ ಬಿಡುದ ಹೋಗುದಾ ಬಿಡುದಾ.
ಇಲ್ಲೇ ತುಂಬೊತ್ತು ಬಾಕಿ. ಸೊ ಎಲ್ಲಿ ಯಾವಾಗ ಬಂದಾಗ್ಲೂ ಅದೊಂದು ಮೆಮೊರಿ ನಂಗೆ ಇಲ್ಲಿ ಕಾಡ್ತಾ ಇರುತ್ತೆ.
ಈ ಸೇತುವೆ ಕೆಳಗಡೆ ಕೂತಿದ್ರಂತೆ ಗಾಯ್ಸ್.
ಇದ್ರ ಕೆಳಗೆ ಅಲ್ಲಿ ಕೂತಿದ್ದ ಆ
ಸಕ್ಕತ್ತಾಯ್ತು ನೋಡಿ
ಹ್ಞೂ, ಫುಲ್ ಹಳೆ ಕಾಲದ ಸೇತುವೆ ತರ ಇದೆ ಗೈಸ್.
ಕಾರ್ನರ್ ಅಲ್ಲಿ.
ನೋಡಿ ತೋರಿಸ್ತೀನಿ ಗೈಸ್, ಇದೇ ಸೇತುವೆ ಕೆಳಗಡೆ ಕೂತಿದ್ರಂತೆ ಗಾಯ್ಸ್. ಕಣ್ಣ ಮುಚ್ಚಾಲೆ ಆಡ್ಬೇಕಂದ್ರೆ ಆಹಾ, ಎಂತ ಜಾಗದಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಿದ್ದಮ್ಮ, ಗ್ರೇಟ್ ನೀನು.
ಮತ್ತೆ ಕಡ್ಲೆ ತಗೊಂಡ್ ಬರ್ತಿದ್ದೆ ಜಲಪುಡಿಯಿಂದ, ಕಡ್ಲೆ ಕಡ್ಲೆ ತಿನ್ನೋ ಕಡ್ಲೆ, ಬಟಾಣಿ ಕಡ್ಲೆ.
ಹಾ ಹಾ,
ಅದು ನಮ್ಮ ಟಾರ್ಗೆಟ್.
1 ರೂಪಾಯಿ
ಇಲ್ಲಿ ತನಕ 1 ರೂಪಾಯಿ ಕಡ್ಲೆ ಎಷ್ಟು ಕೊಡ್ತಿದ್ರಾ, ಇಲ್ಲಿ ತನಕ ತಗೊಂಡ್ ಬರ್ಬೇಕು, ತಿಂತ ಬರ್ಬೇಕು ಅಂತ ಟಾರ್ಗೆಟ್ ಅದು.
ಯಾರ್ದು ಎಂಟನ
ತಿನ್ಬೇಕಾದ್ರೆ ಟೈಮ್ ಪಾಸ್ ಅಲ್ಲ ಅದು.
ಇಲ್ಲಿ ತನಕ ಇರ್ಬೇಕು, ಇಲ್ಲಿ ಮುಗಿಬೇಕು. ನಾನು ಬೇಗ ಬೇಗ ಇಲ್ಲಾಂದ್ರೆ ಬಾಯಿಗೆ ಹಾಕೋತೀನಿ ಅಲ್ವಾ, ಅಷ್ಟು ಬೇಗ ಹಾಕೋಬಾರ್ದು.
ಹಾ,
ಇಲ್ಲಿ ತನಕ ಒಂದೊಂದೇ ತಿನ್ಕೊಂಡು ಬರ್ಬೇಕು ಅಂತ.
ಯೆಲ್ಲೋ ಕಲರ್ದಾ?
ಎಲ್ಲೋ ಕಲರ್ ಇದು ಗಟ್ಟಿ ಇರುತ್ತೆ ಅದು.
ಅದೇ ಗಟ್ಟಿ ಇರುತ್ತಲ್ಲ. ಹಾ, ಗೊತ್ತಾಯ್ತು,
ಅದಕ್ಕೆ ಉಪ್ಪು ಮೆಣಸಿನ ಹುಡಿ ಎಲ್ಲ ಹಾಕಿರ್ತಾರೆ ಗೊತ್ತಾ ಅದು.
ಗೊತ್ತು ಗೊತ್ತು ಗೊತ್ತಾಯ್ತು.
ಬನ್ನಿ, ನೀರು ಕಾಣಿಸ್ತಾ ಇದೆ,
ಸಾಕು ತಾನೆ, ನನಗೆ ಸುಸ್ತಾಗ್ತಿದೆ.
ಹಾ, ಸ್ಕೂಲ್ಗೆ ಹೋಗ್ಬೇಕಂದ್ರೆ ದಿನ ಹೋಗ್ತಿದ್ದೀನಿ ಅಂತ ಅಂದಲ್ಲಮ್ಮ,
ಅದು ಮುಂಚೆ ನನಗೆ ನಡಿಬೋದು, ಮುಂಚೆ ನಡಿಬೋದು, ಇವಾಗ ನಡೆಯೋಕೆ ಆಗ್ತಿಲ್ಲ, ಏಜ್ ಆಗ್ತಿದೆ.
ವಯಸ್ಸಾಗಿದೆ. ನಡಿ ಮಾಮ, ನಾನು ಹೋಲಿ, ನಮ್ಮ ಅಕ್ಕಂಗೆ ಏಜ್ ಇದೆ, ನೀವು ಹೋಗ್ಬಿಡಿ ರಿಟರ್ನು.
ಹೌದು. ಏ ಇಲ್ಲ, ಸುಮ್ಮನೆ ನಾನು ಏನಿಲ್ಲ ಇಲ್ಲ.
ನೀರು ಜರಿ.
ಗಾಯ್ಸ್ ನೀರು ನೋಡಿ ಗಾಯ್ಸ್, ಸೇತುವೆ ಕಟ್ಟಿದ್ದಾರೆ ಅಂದ್ರೆ ಇಲ್ಲಿ ತುಂಬಾ ಜಾಸ್ತಿ
ಇದೇನ ಹೇಳಿದ್ದು ನೀವು ಜರಿ ಇದೆ ಡಿಬ್ಬನ ಹೊರಟಿದ್ದಾರೆ.
ಯಾರು ಅಲ್ಲಕ್ಕ, ಇನ್ನೊಂದೈತೆ 3 ಪ್ಲೇಸ್ ನೀರಿರೋದು
ನೀರಿದೆ ನೋಡಿ,
ಹಾ,
ಅಕ್ಕ, 3 ಪ್ಲೇಸ್ ನೀರಿರೋದು.
ಜರಿ ಇದೆ ಇಲ್ಲಿ, ಹರಿಯುವ ನೀರು.
ಆ ಕಡೆಯಿಂದ ಹೋಗಿ ಹೋಗೋಣ ಡೈರೆಕ್ಟ್, ಶಂಕದ ಆ ಕಡೆಯಿಂದ ಡೈರೆಕ್ಟ್ ಇನ್ನೊಂದು ರೂಟ್ ಆಯ್ತಾ, ಡೈರೆಕ್ಟ್ ಆ ರೂಟಿಂದ ಹೋಗೋಣ.
ಹಾ ಸರಿ
ಪಪ್ಪನ ಕರ್ಕೊಂಡ್ ಬರ್ತಾರೆ ಗೊತ್ತಾ, ಹಿಂಗ್ ಹೋಗಿ ಪಪ್ಪನ ಕರ್ಕೊಂಡ್ ಬರೋ ರೂಟಿಂದ ಹೋಗೋಣ, ಚೆನ್ನಾಗಿರುತ್ತೆ.
ಸರಿ.
ಅಕ್ಕ ಸುಸ್ತಾಯ್ತು ಇಲ್ಲ ತಾನೇ?
ಇವಾಗ ಎಷ್ಟು ದೂರ ಇದೆ ಇನ್ನ? ಗಾಯ್ಸ್ ನೋಡಿ ಗಾಯ್ಸ್, ರೂಟ್ ಹೆಂಗಿದೆ ಇಲ್ಲಿ, ಹತ್ತೋಬೇಕು ಮತ್ತೆ ಈಗ. ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು ಇದೇ ಆಯ್ತು. ಸ್ಟ್ರೈಟ್ ರೂಟ್ ಅಂತೂ ಕರೆಕ್ಟಾಗಿ ಎಲ್ಲೂ ಸಿಗ್ಲೇ ಇಲ್ಲ.
ಸಿಗುತ್ತೆ ಈಗ.
ನಾನು ಸಣ್ಣ ಆಗಿದ್ದೀನಿ ಅಲ್ವಾ?
ಹಾ, ಓ ನೀವು ಸಣ್ಣ ಆಗಿದೆ ಈ ಕಾರಣಕ್ಕಿರ್ಬೇಕು, ಈ ತರ ನಡೆದು. ಗೈಸ್ ಡಿಫ್ರೆಂಟ್ ಹುಳ ಅಂತೂ ನೋಡೋದು ಕಾಮನ್. ನೋಡಿ ಇಲ್ಲಿ ನಮ್ಮ ಅಕ್ಕ ಎರೆಹುಳ ತುಳಿದ್ಬಿಟ್ಟು ಸಾಯಿಸ್ಬಿಡ್ತು. ಅದು ಎಷ್ಟು ದಪ್ಪ ಐತೆ.
ಸಾಯ್ತಿಲ್ಲ ಕಣೋ, ಬರ್ತೈತೆ.
ಇಲ್ಲ ನೀನು ತುಳ್ದೆ ಸ್ವಲ್ಪ.
ತುಳ್ದೆ.
ಹ್ಞೂ ಗೈಸ್, ಇಲ್ಲಿ ಯಾವುದೋ ಒಂದು ಮನೆ ಇದೆ ಗೈಸ್. ಕಾಲುದಾರಿ ಹೇಗಿದೆ ನೋಡಿ. ಇವಾಗ ನಾವು ಬಂದಿದ್ ರೂಟ್ ಈ ಸೈಡಿಂದ. ಮಾತಾಡ್ತಾ ಇದ್ದಾರೆ ಸಣ್ಣಗೆ ಪರಿಚಯ ಇರೋರು. ಸ್ಕೂಲ್ ಟೈಮಲ್ಲಿ ಬರ್ತಾ ಇದ್ದಿದ್ದು ನೀನು ಈಗ ಬರ್ತಿದ್ಯಾ ಅಂತ ಕೇಳ್ತಿದಾರೆ ಅನ್ಸುತ್ತೆ. ಧನ್ಯಮ್ಮ ಬಾರಮ್ಮ ಇಲ್ಲಿ.
ಓ, ನಾನು ಇರುವೆ ಈಗ ಇದು ಆಗ್ತಿದೆ ಕಾಲಿಗೆಲ್ಲ.
ಇರುವೆ ಹತ್ಬಿಡೈತ ಕಾಲ್ಗೆ?
ಹಾ, ನಾವು ಡೈಲಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಆಂಟಿ ಒಟ್ಟಿಗೆ ಮಾತಾಡ್ಕೊಂಡು ಹೋಗೋದು ಡೈಲಿ.
ಹೌದಾ? ಗೈಸ್ ಈ ಆಂಟಿ ಜೊತೆ ಮಾತಾಡ್ಕೊಂಡು ಹೋಗ್ತಿದ್ರಂತೆ.
ಹಾಯ್ ಆಂಟಿ, ಬಾಯ್ ಆಂಟಿ ಅಂತ.
ಹೌದಾ?
ಹಾ
ಪಾಪ ಅವ್ರಿಗೆ ಇವಾಗ ನೆನಪಾಗ್ತಿದೆ ಅನ್ಸುತ್ತಲ್ಲ.
ಹಾ, ಹಾಗೆ ಮಾತಾಡ್ತಾರೆ.
ನೋಡಿ ಗೈಸ್, ಸಣ್ಣ ಮಾತಾಡ್ಸ್ತಾ ಇದ್ದಾರೆ ಅವ್ರ ಜೊತೆ. ಮಾತಾಡ್ಸಿ ಆಯ್ತಾ ಅಮ್ಮ? ಇದನ್ನ ಕ್ಲೋಸ್ ಮಾಡಮ್ಮ. ಹಾ ಹೇಳಮ್ಮ,
ಡೈಲಿ ಏನ್ ಗೊತ್ತಾ, ಆಂಟಿ ಹತ್ರ ಕೇಳ್ತಾ ಇದ್ದೆ, ಆಂಟಿ ನಾಯಿ ಬಿಟ್ಟಿದ್ದೀರಾ, ಆಂಟಿ ನಾಯಿ ಹಿಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ.
ಏನಂತ?
ಆ ನಾಯಿ ಕಚ್ತಾ ಇತ್ತು ಅವ್ರ ಮನೆಗೆ. ಆಂಟಿ ನಾಯಿ ಹಿಡ್ಕೊಂಡಿದ್ದೀರಾ ಬಿಟ್ಟಿದ್ದೀರಾ, ಅಲ್ಲಿಂದ ಕಿರ್ಚೋದಲ್ಲಿ ಆ ಶಂಕ ಇತ್ತು ಗೊತ್ತಾ ಸೇತುವೆ, ಅಲ್ಲಿಂದ ಕಿರ್ಚೋದು.
ಹಾ, ಅಟ್ಟರ್ಸ್ಕೊಂಡ್ ಬರ್ತಿತ್ತ ನಿಮ್ನ
ಓ ಎಷ್ಟೋ ಸರಿ ಬಂದಿದೆ.
ಎಷ್ಟು ಜೋರಿತ್ತು ಗೊತ್ತಾ?
ನಾಯಿನಾ?
ನನಗೆ ಜಾಸ್ತಿ ಭಯ, ನಾನು ಸಣ್ಣ ಫಸ್ಟ್ ಅದಕ್ಕೇನೆ ಕಳಿಸೋದು.
ಬಿಟ್ರೆ ಅವಳಿಗೆ ಒಂದ್ ದಿವ್ಸ
ಆಹಾ, ನೀನಂತ ಅಕ್ಕ ನೋಡು.
ಅಕ್ಕ ಇವಳು ಮಾತಾಡ್ಸಲ್ಲ ಅವ್ರ ಹತ್ರ ಎಲ್ಲ. ನಾನು ಹಿಂಗೆ ಬರೋದು ಕೋಲ್ ಹಿಡ್ಕೊಂಡು ಆಂಟಿ ಅಂತ ಕಿರ್ಚೋದು ಅಲ್ಲಿ ಕೆಳಗೆ ಸಂಕದಿಂದ. ಅಂದ್ರೆ ನಾಯಿ ಬಿಟ್ಟಿದ್ದೀರಾ ಅಂತ. ಆಮೇಲೆ ಏನ್ ಗೊತ್ತಾ ಮುನ್ನು?
ಅವ್ರು ನೋಡು ಇನ್ನು ಮಾತಾಡ್ತಿದಾರೆ, ಅಲ್ಲೇ ಇದಾರಲ್ವಾ?
ನಾಯಿ ನಾನು ಅವ್ರು ಹಿಡ್ಕೊಂಡಿರ್ತಾರೆ.
ಆ ನಾಯಿ ಹೋಯ್ತಾ ಇನ್ನ?
ಆಯ್ತು ಅಲ್ಲಿ ನಾಯಿ ಆಗಿರ್ಬೇಕು, ಗೊತ್ತಿಲ್ಲ.
ಅದೇ ನಾಯಿನ ಅದು?
ಇಲ್ಲ ಇಲ್ಲ, ಅದು ಬೇರೆ ನಾ ಜೋರಿತ್ತು ತುಂಬಾ.
ನಾನು ಮುಂದೆ ಬರ್ತಿದ್ದೆ, ಅಕ್ಕ ಹಿಂದೆ ಹಿಂದೆ ಬರ್ತಾ ಇದ್ಲು ಮುನ್ನು.
ಹಾ. ಹ್ಮ್.
ಹಿಂದೆ ಹಿಂದೆ ನಾಯಿ ಬಿಟ್ರು ಒಂದ್ ದಿವಸ.
ಹಾ.
ಓಡು ಇವಳು.
ನಾನು ಓಡು ಓಡು. ಜೀವ
ಇದ್ರಲ್ಲಿ ಆಡ್ತಾ ಇದ್ವಿ ಹಿಂಗೆ ಪಟ್ಟೆ ಮಾಡೋದು.
ಇದೇ ಕಾಯಿ.
ಕಟ್ಟ ಮಾಡ್ಬೇಕು.
ಕೇಳಿಸ್ತಾ ಸೌಂಡು? ನೋಡಿ,
ಗೈಸ್, ಇದ್ರಲ್ಲಿ ಆಟ ಆಡ್ತಿದ್ವಿ
ನನ್ನ ಫೇವ್ರೇಟ್ ಅದು.
ಏ, ಇದ್ ನೋಡಿದ ಕಾಯಿ.
ನಾವು, ಈ ತರದ್ರಲ್ಲಿ ಆಟ ಆಡ್ತಿದ್ವಿ, ಬಟ್ ಬೇರೆದು ಎಕ್ಕದ ಗಿಡದಲ್ಲಿ.
ಇದು ರಬ್ಬರ್ ಕಾಯಿ.
ಹೌದಾ?
ರಬ್ಬರ್ ಕಾಯಿ ನಮ್ಮ ಮನೇಲಿ ಎಷ್ಟೋ ಬೀಳ್ತಿತ್ತು.
ರಬ್ಬರ್ ಕಾಯಿ ಅಂತ ಗೈಸ್ ನೋಡಿ, ಡಿಫ್ರೆಂಟ್ ಆಗಿದೆ, ಒಳ್ಳೆ ಇದ್ರ ತರ ಇದೆ. ಯಾವ್ದು ಹೇಳು? ದಪ್ಪ ಮೆಣಸಿನ್ಕಾಯಿ. ಇದು ಗ್ರೀನ್ ಕಲರ್ ಇರ್ತೈತೆ ದಪ್ಪ ಮೆಣಸಿನ್ಕಾಯಿ.
ಓ, ಫುಟ್ಬಾಲ್ ತರ ಐತೆ ಅಂತೆ.
ಇದು ಫುಟ್ಬಾಲ್ ಇದ್ದಂಗೆ ಐತಂತೆ. ತಗೊಳಮ್ಮ, ಫುಟ್ಬಾಲ್ ಆಡ್ಕೊಂಬ ನೀನ್ ಹಿಂದೆ.
ನನಗೆ ಸಾಕು ಇದೇ ಫುಟ್ಬಾಲ್.
ಹೋಗೋ ರೂಟ್ಗಳಲ್ಲಿ ಮನೆಗಳು ಕೂಡ ಇದೆ. ಸಣ್ಣ ನೋಡಿ ಹೆಂಗ್ ಹೋಗ್ತಾ ಇದಾರೆ ನೋಡಿ.
ಅಂತ ಕಾಯಿ ಗೊತ್ತಾ?
ಜಾರಿ ಬಿದ್ರೆ ಹೆಂಗಿರುತ್ತೆ, ಇಷ್ಟೇ ಗ್ಯಾಪ್ ಇರೋದು. ಹಾ,
ಬಡ್ಡಪುಲಿ ಬಡ್ಡಪುಲಿ ಎಲ್ಲ ಚಕ್ಕೋತ ಚಕ್ಕೋತ ಚಕ್ಕೋತ.
ಚಕ್ಕೋತ
ಚಕೋತ ಏನಿಲ್ಲಿ ಈ ಕಲ ಈ ತರ ಐತೆ, ರೌಂಡ್ ತಾನೇ ಬರೋದು ಚಕೋತ.
ಅದು ಕಲರ್ ಆಗುತ್ತೆ.
ಹೌದಾ ಗೈಸ್? ಚಕೋತ ಅಂತ ನೋಡಿ.
ನಮಗೆ ಕೊಡ್ತಾರೆ.
ಅಂಥದ್ರಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ವಿ ನಾವು. ಪಾಪು, ಅದಕ್ಕೆ ಪಾಪು ಅಂತೀವಿ.
ಪಾಪು ಮೇಲೆ ನಡ್ಕೊಂಡು ಹೋಗೋದಾ ಗೈಸ್? ನೋಡಿ ಗೈಸ್, ಸೇತುವೆ ಹೆಂಗಿಟ್ಟಿದ್ದಾರೆ. ಆ ಥರ ಎಲ್ಲ ಹೆವಿ ಕಷ್ಟ ಆಗುತ್ತೆ ಅದ್ರ ಮೇಲೆ ನಡೆಯೋದು. ಈ ರೂಟಲ್ಲಿ ಹೋದ್ರೆ ಆ ರೂಟ್ ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು.
ಎಷ್ಟು ಇದೆಲ್ಲ ನಾಯಿ ಕೊಡೆನಾ?
ಇದೆಲ್ಲ ವಿಷಯದ ಕಡೆ ಬನ್ನಿ.
ಯಾವುದು ಗೈಸ್?
ಇಲ್ಲಿ
ಇಲ್ಲೂ ಇದೆ ನೋಡಿ ಗೈಸ್ ಅಣಬೆ.
ಇದೆಲ್ಲ ಬೇರೆ ಬೇರೆ ತರ ಬೇರೆ ವೆರೈಟಿ ಅಣಬೆಗಳಿವೆ ಇಲ್ಲಿ.
ಇದನ್ ತಿನ್ನಂಗಿಲ್ವಂತೆ.
ಇದೇನು ಗೊತ್ತಾ?
ಏನಿದು?
ಒಂದೆಲಗ ಸೊಪ್ಪು
ಒಂದೇ ಲಗ ಸೊಪ್ಪಂತೆ
ಗೊತ್ತಾ ನಿಮ್ಗೆ?
ಗೈಸ್. ಮಶ್ರೂಮ್ಗಳು ಇಲ್ಲೂ ಇದೆ, ಬಟ್ ಇದೆಲ್ಲ ವೇಸ್ಟೆಡ್ ಮಶ್ರೂಮ್ ಅಂತೆ, ಸಾಂಬಾರಿಗೆ ಹಾಕುವಂಥ ಮಶ್ರೂಮ್ ಅಲ್ಲ.
ಮಾತಾಡ್ಲಿಕ್ಕೆ ಸರಿ ಬರದವರು ಇದನ್ನು ಜಗಿತಾರೆ. ಮಾತಾಡ್ಲಿಕ್ಕೆ ಸರಿ ಬರದವರು ಇದನ್ನು ಜಗಿತಾರೆ.
ಹೌದಾ?
ನೀವು ಒಂದು
ಕರೆಕ್ಟಾಗಿ ಮಾತಾಡಕ್ ಬಂದಿಲ್ಲ ಅಂದ್ರೆ ಗೈಸ್ ಇದನ್ನ ಜಗ್ಗದ್ರೆ ಮಾತು ಬರುತ್ತಂತೆ.
ನೀವು ಜಗಿರಿ.
ನೀನೇ ಜಗ್ಗಮ್ಮ.
ಇದೆ ಅಕ್ಕನ ಮಂಡೆಗೆ ಇದೇ ಕಾಯಿ
ಗೈಸ್ ನೋಡಿ ಗೈಸ್, ಸಣ್ಣ ಏನಮ್ಮ
ಈ ಕಾಯಲ್ಲಿ ಬಿಸಾಕ್ತಾ ಇದ್ದೆ ಅಕ್ಕನ ಮಂಡೆಗೆ.
ಈ ಕಾಯಿ ಗೊತ್ತು ನಮಗೂ ಅಕ್ಕ, ಇದು ನಮಗೂ ಗೊತ್ತು.
ವಿಷದ ಕಾಯಿ
ವಿಷದ ಕಾಯಿ ಅಲ್ಲ, ಹೂ ಇದು ಕಾಯಿ ಇದು.
ವಿಷದ ಕಾಯಿ ಗೈಸ್, ಇದು ಯೆಲ್ಲೋ ಕಲರ್ ಕಾಯಿ ನೋಡಿ ಗೈಸ್.
ಹಿಂದಿನಿಂದ ಬಿಸಾಕೋದು,
ಈ ಕಾಯಲ್ಲಿ ಇವ್ರ ಅಕ್ಕಂಗ್ ಹೊಡಿತಿದ್ರಂತೆ.
ಹಿಂದಿನಿಂದ ಬಿಸಾಕೋದು ಶರ್ಟ್.
ಶರ್ಟ್
ಬನ್ನಿ ಹೋಗೋಣ ಗಾಯ್ಸ್, ನಡೆದು ನಡೆದು ಸುಸ್ತಾಗೋಯ್ತು. ನಾವೊಂದು ಶೂಟ್ ಬೇರೆ ಮಾಡಬೇಕು, ಸೊ ಅದಕ್ಕೋಸ್ಕರ ಸಣ್ಣ ಸಾಕು ಸಾಕು ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಮೆಮೊರಿ ಬೇಕು ಬೇಕು ಅಂತ ಹೇಳಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದಾರೆ.
ಇಲ್ಲ, ರಿಟರ್ನ್ ಆ ಕಡೆಯಿಂದಲೇ ಹೋಗೋಣ.
ಇನ್ನೂ ಮೈಂಡ್ ರೋಡ್ ಸಿಕ್ಕಿಲ್ಲ ಗಾಯ್ಸ್, ಯಪ್ಪ ಇನ್ನೂ ಮೈಂಡ್ ರೋಡ್ ಸಿಕ್ಕಿಲ್ಲ, ನಡ್ಕೊಂಡು ಹೋಗ್ತಾನೆ ಇದೀವಿ.
ಇದು ನೋಡಿ ಹೆಂಗೈತೆ.
ಮತ್ತೆ ಇನ್ನೂ ಒಂದು ಬೆಟ್ಟ ಬಂತು ಹತ್ತಕ್ಕೆ. ಎಷ್ಟು ಬೆಟ್ಟ ಹತ್ತುತ್ತಿದ್ರಮ್ಮ ಆ ವಯಸ್ಸಲ್ಲಿನೇ? ಹಾ,
ತುಂಬಾ
ಚಾಮುಂಡಿ ಬೆಟ್ಟ ಹತ್ತಕ್ಕಾಗಿಲ್ಲ.
ನಾನು ನಮ್ಮ ಅಕ್ಕ ನಡೀತಾ ಇದ್ವಿ ದೂರ, ಬಟ್ ಸ್ಟ್ರೈಟ್ ರೋಡ್ ನಡೀತಾ ಇದ್ವಿ.
ಗೊತ್ತು ಗೊತ್ತು.
ಈ ತರ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ನಡೀತಾ ಇರ್ಲಿಲ್ಲ guys. ಪಾಪ ಎಷ್ಟು ದೂರ ನಡ್ಕೊಂಡು ಹೋಗೋರು ನೋಡಿ. 6:30ಗೆ ಎದ್ದು ರೆಡಿಯಾಗಿ, ಅಂದ್ರೆ 6:30 ಮನೆ ಬಿಡ್ತಿದ್ರಿ ಅಲ್ವಾ ನೀವು?
ಹಾ, ಹೋಗುದು ಬೇರೆ ಬರೋದು ಬೇರೆ ಸೇಮ್ ಅಲ್ವಾ ಅಕ್ಕ?
7 ಓ ಕ್ಲಾಕಿಗೆ ಡೈಲಿ.
ಎಷ್ಟು ನಮ್ಗೆ ಅಭ್ಯಾಸ ಆಗೋಗಿತ್ತು.
ಚಿನ್ನು, ನೆಕ್ಸ್ಟ್ ಟೈಮ್ ಗೊತ್ತಾ, ಎಕ್ಸಾಮ್ ಟೈಮಿಗೆಲ್ಲ ನಾವು
ಹಾ ಹಾ
ನಿಮ್ ಫ್ರೆಂಡ್ಸ್ ಎಲ್ಲ ಇರ್ತಿದ್ರಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು.
ಬೆಳಿಗ್ಗೆನೆ ಹೋಗ್ತಿದ್ದೆವು. 3 ಓ ಕ್ಲಾಕಿಗೆಲ್ಲ ಎಕ್ಸಾಮ್ ಇರ್ತಿದ್ರು, ಬೆಳಿಗ್ಗೆನೆ
ಹಾ
ಇವಳಂತೂ ಯಾರು ಇರ್ಲಿಲ್ಲ.
ಹೋಗ್ತಿದ್ದೆವು.
ನನ್ನ ಕ್ಲಾಸ್ಮೇಟ್ ಒಂದ್ 3 ಜನ ಇದ್ರು, ಇಬ್ರು ಹುಡುಗರು.
ಎಕ್ಸಾಮ್ ಇದ್ರು ಹೆಂಗಾಯ್ಸಿ ಇಷ್ಟೊಂದು ಇಲ್ಲ ಅಕ್ಕ.
ಇಬ್ರು ಹುಡುಗಿರು.
ಎಕ್ಸಾಮ್ ಐತೆ ಅನ್ಕೋ, ಇವತ್ತು ಇಷ್ಟು ದೂರ ನಡ್ಕೊಂಡೋಗಿ ಎಕ್ಸಾಮ್ ಬರೀ ಸುಸ್ತಾಗ್ಬಿಟ್ಟಿರ್ತಾರಲ್ವಾ?
ಎಷ್ಟು ಬೆಳಿಗ್ಗೆ
ಬ್ಯಾಗ್ ತುಂಬಾ ಭಾರ ಇರ್ಲಿಲ್ವಾ ನಿಂದು?
ಓ ಎಷ್ಟು ಭಾರ
ಅಯ್ಯೋ, ಸಣ್ಣದು ನಾನು ಹಿಡ್ಕೊಳ್ಬೇಕಾಗುತ್ತೆ. ಅವಳದ್ದು
ಅಷ್ಟು ಭಾರ ಐತಾ?
ಹಿಂಗ್ ಹೋಯ್ತಾ ಇದ್ದೆ ನಾನು.
ಕೆಳಗೆ ತನಕ ರೀಚ್ ಆಗುತ್ತೆ ಅವಳದ್ದು, ಅಷ್ಟು ದೊಡ್ಡ ಬ್ಯಾಗ್.
ಗಾಯ್ಸ್ ಸಣ್ಣದು ವೆಯ್ಟ್ ಕೆಳಗಡೆ ಬ್ಯಾಗ್ ಟಚ್ ಆಗ್ತಿತ್ತು.
ಹೆವಿ ವೇಟ್ ಇತ್ತು ನನ್ನ ಬ್ಯಾಗು.
ಎಷ್ಟು ಕುಳ್ಳ ಇದ್ರು ನೋಡಿ.
ಅಷ್ಟು ಕುಳ್ಳ ಅಂತಲ್ಲ, ಬ್ಯಾಗ್ ಉದ್ದ ಇತ್ತು ನಂದು.
ಅಂದ್ರೆ ಚಿಕ್ಕೋಳಲ್ವಾ ನಮ್ಮ ನೀವು? ಗಾಯ್ಸ್ ಮಶ್ರೂಮ್ ಹುಡುಕ್ತಾನೆ ಇದೀವಿ ಹುಡುಕ್ತಾನೆ ಇದೀವಿ, ಎಲ್ಲೂ ಸಿಕ್ತಿಲ್ಲ. ಅಂದ್ರೆ ಮಳೆಗಾಲ ಬಂದು ನಿಂತೋದ್ಮೇಲೆ ಅಲ್ವಾ ಸಣ್ಣ ಬರೋದು ಮಶ್ರೂಮು ಜಾಸ್ತಿ ಸಿಗೋದು. ಜಾಸ್ತಿ ಮಶ್ರೂಮ್ ಸಿಗೋದು ಯಾವಾಗ?
ಗುಡುಗು ಬರುತ್ತೆ ಗೊತ್ತಾ?
ಹಾ
ನೆನ್ನೆ ನೈಟ್ ಎಲ್ಲಾದ್ರೂ ಗುಡುಗು ಗುಡುಗು ಬಂದಿದ್ರೆ ಇವತ್ತು ಬೆಳಿಗ್ಗೆಲ್ಲ ಎದ್ದೇಳ್ತಿತ್ತು.
ಹಾ ಹೌದಾ ಅಕ್ಕ? ಜಾಸ್ತಿ ಗುಡುಗು ಬಂದಿದ್ದ ದಿನ ಇರುತ್ತಂತಕ್ಕ ಮಶ್ರೂಮು
ಹೌದು,
ಹೌದಾ?
ಜಾಸ್ತಿ. ಯಾವಾಗ ಜೋರ್ ಮಳೆ ಬಂದು ಗುಡುಗು ಬಂದಿರ್ತದೆ ಗೊತ್ತಾ?
ಅವಾಗ ಇವ್ರು ಮಗಳ ದಿನ ಹೋಯ್ತಾ ಇರ್ತಾರೆ ಕವರ್ ಎತ್ಕೊಂಡು.
ಹ್ಞೂ, ನೀವು ಕವರ್ ಎತ್ಕೊಂಡು ಹೋಗ್ತಿದ್ರ ಹುಡ್ಕಕ್ಕೆ ಅಂತ ಮಶ್ರೂಮು?
ಅದು ಬರುತ್ತೆ ಫುಲ್. ಇಲ್ಲ, ಇವಾಗ್ಲೂ ಇದೆ.
ಕವರ್ ಎತ್ಕೊಂಡ್ ಬಂದಿದ್ದೀರಾ ಗಾಯ್ಸ್? ಕವರ್ ಎತ್ಕೊಂಡ್ ಬಂದಿದ್ದಾರೆ ಗಾಯ್ಸ್.
ಅಂತ.
ಹೌದಾ ಗಾಯ್ಸ್?
ಈ ರೂಟಲ್ಲಿ
ಈ ರೂಟಲ್ಲಿ ಬೇಜಾನ್ ಸರಿ ಬಿದ್ದಿದಾರಂತೆ ಓಡ್ಬೇಕಾದ್ರೆನಾ
ಓಡ್ಕೊಂಡು ಹೋಗುವಾಗ ಬೆಳಿಗ್ಗೆ
ಇಲ್ಲಿ ನಮ್ದು ಬರ್ಬೇಕಾದ್ರೆ
ಗಾಯ್ಸ್? ಅಪ್ಪು ನೋಡಿ ಗಾಯ್ಸ್, ಕೆಸರುದು ಹೆಂಗಿದೆ. ಹಾ
ಇದೇ ಪ್ಲೇಸಲ್ಲಿ ಕೂತ್ಕೋತಿದ್ವಿ ಒಂದು 5 ನಿಮಿಷ.
ಹೌದಾ
ಆಗ್ತಿರ್ಲಿಲ್ಲ ನಮಗೆ.
ಆಗ್ತಿರ್ಲಿಲ್ಲ ಈ ಬೆಟ್ಟ ಹತ್ಬೇಕಾದ್ರೆ ಹಿಂಗ ಬರ್ತಿದ್ವು, ಇಲ್ಲಿ ಕೂತ್ಕೋತಿದ್ವಿ.
ಹೌದಾ ಗಾಯ್ಸ್?
ಅಲ್ಲಿ ನೋಡಿ ಹೆಂಗೆ ಕಾಣುತ್ತೆ ಅಂತ ಹೇಳಿ.
ಬ್ಯಾಗ್ ಎತ್ಕೊಂಡು ಪಾಪ ಇಲ್ಲಿ ಕುತ್ಕೋತಾ ಇದ್ರಂತೆ ಗಾಯ್ಸ್. ನೋಡಿ ಯಾವ ತರ ಇದೆ ಅಪ್ಪು, ತುಂಬಾ ಅಪ್ಪಿದೆ ಗಾಯ್ಸ್. ಯಪ್ಪ ನೀವೇ ನೋಡ್ಬೋದು ನಡೀತಾ ಇರ್ಬೇಕಾದ್ರೆ ಎಷ್ಟು ಡೌನ್ ಇದೆ ಅಂತ.
ನೆಕ್ಸ್ಟ್
ಅಕ್ಕ ಇಲ್ಲಿ ಬಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ರಂತೆ, ಕುತ್ಕೋತಾ ಇದ್ರಂತೆ. ಈ ಅಪ್ಪ ಹತ್ಬಿಟ್ಟು ಇಲ್ಲಿ ಕುತ್ಕೋತಿದ್ರಂತೆ,
ಹೌದಾ?
ಯಾರ್ದಾದ್ರು ಮನೆಗೆ ಹೋಗಿ ನೀರು ಕೇಳ್ತಿದ್ದೆವು.
ಹಿಂಗೆ ಆಗ್ತಿತ್ತು ಗೊತ್ತಾ, ಹಿಂಗೆ ಅದಕ್ಕೆ
ನೀರು ನಮ್ದು ಬಾಟಲ್ ಅಲ್ಲಿ ಮುಗಿತಿತ್ತಾ?
ಅಲ್ಲಿ ಕುತ್ಕೋತಾ ಇದ್ರ ಸ್ವಲ್ಪ ಹೊತ್ತು ಉಸಿರು ಎಳ್ದಂಗ ಆಗ್ತಿತ್ತಂತ.
ಬಾಟಲಲ್ಲಿ ಇಷ್ಟು ನೀರ್ ತಗೊಂಡ್ರು ಹೋದ್ರು ಆಗಲ್ಲ.
ಏ, ನಾವು ತಿಂತಿದ್ದೆವು
ಹೌದಾ?
ಕುಂಟಂಗೇರಿ ತಿಂತಿದ್ದೆವು ಅದು.
ಆಯ್ತು, ಇನ್ನ
ಕುಂಟನ್ಗಿರಿ ಅಂದ್ರೆ ನಮ್ಮ
ತಿನ್ನೋ ಕಾಯಿ
ಕಾಯಿ.
ಗಾಯ್ಸ್ ಇವ್ರು ಅದೆಷ್ಟು ತಿನ್ನಕಾಯಿ ಹುಡುಕ್ತಿದ್ರೋ ಏನೋ, ಬರೀ ತಿನ್ನಕ್ಕೆ ಅಂತಾನೆ ಓಡಾಡ್ತಾ ಇದ್ರು ಅನ್ಸುತ್ತೆ.
ಮತ್ತೆ ಇಲ್ಲಿಗೆ ರೀಚ್ ಆಗುವಾಗ ಬಾಟಲ್ ಅಲ್ಲಿ ನೀರು ಖಾಲಿ ಆಗ್ತಿತ್ತಾ? ಯಾರ್ದಾದ್ರು ಮನೆಗೆ ಹೋಗಿ ಕೇಳ್ತಾ ಇದ್ದೆ.
ಕೇಳ್ತಾ ಇದ್ವಿ.
ನೀರ್ ಕೊಡಿ ನೀರ್ ಕೊಡಿ ಅಂತಿದ್ರ ಅಕ್ಕ ಪಾಪ.
ಬನ್ನಿ, ಅದೊಂದು ಮೆಮೊರಿ ಇದೆ ಇಲ್ಲಿ, ಇಲ್ಲೇ ಐತೆ ಬನ್ನಿ.
ಯಪ್ಪ.
ಅಲ್ವಾ, ಅಷ್ಟು ಕಷ್ಟ. ನಾವ್ ಅಲ್ಲಿಂದ ಬಸ್ಸಲ್ಲಿ ಹೋಗೋಕೆ ನಮಗ್ ಕಷ್ಟ ಅನ್ಸ್ತಾಯಿತ್ತು.
ಬಸ್ಸಲ್ಲೂ ಹೋಯ್ತಾ ಇರ್ಲಿಲ್ಲ ಒಂದ್ಸಲ, ನಾವು ನಡ್ಕೊಂಡೇ ಹೋಯ್ತಾ ಇದ್ವಿ.
ಒಂದ್ ದಿವ್ಸ ಏನಾಯ್ತು ಗೊತ್ತಾ ಅಕ್ಕ?
ಪಾಪ ಸಣ್ಣನ ಮಳೆಗೆ ಒಂದು ಕೊಡೆ ಕೊಟ್ಟಿದ್ದೆವು.
ಒಂದ್ ದಿವ್ಸ ಮಳೆ, ಈ ಮನೆಯವರು ಜೋರು ಕೊಡೆ ಎಲ್ಲ ಏನಿಲ್ಲ ಅಕ್ಕ, ನನ್ನ ಹತ್ರ ಬಿಟ್ಟು ಬಂದಿದ್ದೀನಿ.
ಹಾ ಹಾ
ಈ ಮನೆಯವರು ಒಬ್ರು, ಅವರು ಭಟ್ರು, ಅವರೊಬ್ರು ಆಂಟಿ ಒಬ್ರು, ಅವ್ರಿಗೆ ಮಕ್ಳು ಯಾರು ಇಲ್ಲ ಆಯ್ತಾ. ಅವ್ರು ನನ್ನನ್ನು ಕರೆದು ಬಾಮ ಬಾಮ ಅಂತ ಕರೆದು ನಂಗೆ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಬಿಸಿ ಬಿಸಿ ಮಾಡಿ ಕೊಟ್ಟಿದ್ದು ಮಳೆಗೆ.
ಓ ಗಾಡಿಲಿ ಹೋಗ್ಬೇಕಾದ್ರೆ ತೋರಿಸ್ತಾ ಇರ್ತೀರಲ್ಲ ಯಾವಾಗ್ಲೂ.
ಕಾಡಲ್ಲಿ ಹೋಗ್ಬೇಕಾದ್ರೆ ಹೂ ಸಿಗಲ್ಲ.
ಹೌದಾ?
ಅದು ಇನ್ನೊಂದು ಮನೆ, ಮುಸ್ಲಿಂ ಮನೆ ಅದು.
ಹಾ.
ಅದು ಇನ್ನೊಂದು, ಅವರು ಒಳ್ಳೆಯವ್ರೆ ಗೊತ್ತಾಯ್ತಾ?
ಹ್ಮ್
ಅವರು ಹಂಗೆ ಗೋಳಿ ಬಜ್ಜಿ ಎಲ್ಲ ಮಾಡಿ ಕೊಟ್ಟಿದ್ರು.
ಹ್ಮ್
ಇವರು ಭಟ್ರು, ನಾನು ಮಳೆಗೆ ತ್ಯಾವ ಆಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಮಕ್ಕಳಂದ್ರೆ ಹೆವಿ ಇಷ್ಟ.
ಹ್ಮ್ ಹ್ಮ್
ಆಂಟಿ ಥರ, ಅಂದರೆ ಆಂಟಿ ಅಕ್ಕ ಅಷ್ಟೇ ಏಜ್ ಅಷ್ಟೇ, ಜಾಸ್ತಿ ಏಜ್ ಏನಾಗಿಲ್ಲ.
ಹ್ಮ್ ಹ್ಮ್
ಅವ್ರು ಕರೆದು ನನಗೆ ಬಿಸಿ ಬಿಸಿ ಏನೇನೋ ಮಾಡಿಕೊಟ್ಟಿದ್ದಾರೆ ಫುಡ್ಡು.
ಹೌದಾ?
ನಾನಂತೂ ಮನೆಗೆ ಬರ್ಬೇಕಾದ್ರೂ ತೊಟ್ಟೆ ತಗೊಂಡು ತಿನ್ಕೊಂಡು ಮತ್ತೆ ಖುಷಿಯೇ ಖುಷಿ ನನಗೆ. ಅಂದರೆ ಏನು ಗೊತ್ತಾ ಮನು, ಇಲ್ಲೆಲ್ಲ ಬರ್ಬೇಕಾದ್ರೆ ಹೆವಿ ಹಸಿವಾಗೋದು ಮನು ನಮಗೆ.
ಗಾಯ್ಸ್ ರೂಟ್ ನೋಡಿ ಗಾಯ್ಸ್, ಯಪ್ಪ. ಹಾ ಹಾ
ಇದೆಲ್ಲ ರೂಟ್ ತುಂಬ ಕಷ್ಟ ಅಲ್ವಾ, ಹೆವಿ ಹಸಿವಾಗುತ್ತೆ.
ಹೌದಪ್ಪ. ಗಾಯ್ಸ್ ಜಾರ ಥರ ಇದೆ, ಏನಾದರೂ ಮಳೆ ಬಂದರೆ ಇನ್ನೂ ಕೆಸರಾಗಿ ಹೋಗಿರುತ್ತೆ ಇಲ್ಲಿ.
ಇಲ್ಲಿ ಮಾವಿನಕಾಯಿ ಎತ್ತಾ ಇದ್ವಿ.
ಹೌದಾ?
ಅದೇ ಮನೆ, ಆ ಮನೆ ಆಂಟಿ.
ಗಾಯ್ಸ್ ಸಾಮಾನ್ಯ ಆಂಟಿನೇ ಅಂತ ಇಷ್ಟೊತ್ತು ಸಣ್ಣ ಹೇಳಿದ್ದು.
ಇಲ್ಲಿ
ಇಲ್ಲಿ ಮಾವಿನಕಾಯಿ ಮರ ಇದೆ ನೋಡಿ, ಇದು ದೊಡ್ಡ ಮರನೇ ಮಾವಿನಕಾಯಿ ಮರ ನೋಡಿ, ಇಷ್ಟು ದೊಡ್ಡದಿದೆ ಮರ, ಕಾಡು ಮಾವಿನಕಾಯಿ ಮರ ಇದು.
ಇದೇ ಎಲೆ, ಇದೇ ಎಲೆ ಹಿಂಗೆ ಹಿಡ್ಕೊಂಡು ಬರ್ತಾ ಇದ್ದೆ ಮಳೆಗೆ.
ಈ ಎಲೆನಾ
ಅದೇ ಉಪ್ಪಳಿಗೆ ಎಲೆ. ಆವಾಗ ಅವ್ರು ಕರೆದಿದ್ದು.
ತಲೆ ಮೇಲೆ ಇಟ್ಕೊಂಡು ಹೋಗ್ತಿದ್ರಾ?
ಹಿಂಗೆ ಹಿಡ್ಕೊಂಡು ಹಿಂಗೆ ಹೋಗ್ತಾ ಇದ್ವಿ.
ಎಷ್ಟನೇ ಕ್ಲಾಸಲ್ಲಿ?
4-5 ಆಗಿರ್ಬೇಕು. ಅಕ್ಕ ಇರಲಿಲ್ಲ, ಅವಳು ಸ್ಪೆಷಲ್ ಕ್ಲಾಸ್ ಏನಾಯ್ತು.
ಹೌದಾ? ನಿಮ್ಮ ಅಕ್ಕ ಅವಾಗ ಎಷ್ಟನೇ ಕ್ಲಾಸ್ ಇದ್ರಪ್ಪ?
ಹೇಳಿದ್ಲ ಅನ್ಸುತ್ತೆ, ಹೇಳು.
ಹಾ, ನಿಮ್ಮ ಅಕ್ಕ 7ನೇ ಕ್ಲಾಸ್ಗೆ ನಿಮ್ಮ ಅಕ್ಕನ ಸ್ಪೆಷಲ್ ಕ್ಲಾಸ್ ಬೇರೆ ಇತ್ತಾ?
ಹ್ಞೂ, ಅವಳಿಗೆ ಇರ್ತಿತ್ತು ಒಂದೊಂದು ಕೇರಳದಲ್ಲಿ ಸ್ಪೆಷಲ್ ಕ್ಲಾಸ್ ಇರ್ತಿತ್ತು ಅವಳಿಗೆ.
ಹೌದಾ? ಹೌದಾ?
4 o'clock ಇಂದ.
7ನೇ ಕ್ಲಾಸಲ್ಲೇ ನಿಮಗೆ ಸ್ಪೆಷಲ್ ಕ್ಲಾಸ್ ಇತ್ತಾ?
ಇತ್ತಲ್ವ ಅಕ್ಕ ನಿಂಗೆ?
ಆಗ ಇವ್ರಿಗೆ ಸ್ಪೆಷಲ್ ಕ್ಲಾಸ್ ಇತ್ತಂತೆ.
ಸೆವೆಂತಲ್ಲಿ ಇರುತ್ತೆ, ಸೆವೆಂತಲ್ಲಿ ಇರುತ್ತೆ. ಹೈಸ್ಕೂಲ್ ಅಲ್ವಾ?
ಹೈಸ್ಕೂಲಾ ಸೆವೆಂತು?
ಅಂದ್ರೆ ನೆಕ್ಸ್ಟ್ ಹೈಸ್ಕೂಲ್ಗೆ ಹೋಗ್ಬೇಕಲ್ವ, ಸೆವೆಂತಲ್ಲಿ ಸ್ವಲ್ಪ ಟಫ್ ಇರುತ್ತೆ. ಸ್ಪೆಷಲ್ ಕ್ಲಾಸ್ ಎಲ್ಲ ರೂಢಿ ಮಾಡ್ತಿರ್ತಾರೆ.
ಸಣ್ಣ ಈ ಪ್ಲೇಸ್ ಅಲ್ಲಿ ನಂಗೆ ಒಂದ್ಸಲ ಹೆಂಗೆ ಬಡ್ದಿದ್ದಾಳೆ, ಹೆಂಗೆ ಬಡಿತಿದ್ಲು ಗೊತ್ತಾ?
ನನ್ನ ಇನ್ನೊಂದು ಮುನು,
ಹೊಡೆದಿದ್ರಾ?
ಹಾ, ಸರಿಯಾಗಿ ಹೊಡಿತಿದ್ಲು.
ನೀನ್ ಅಂತದ್ ಏನಮ್ಮ ಮಾಡ್ತಾ ಇದ್ದೆ?
ನನ್ನ ಇನ್ನೊಬ್ಬ ಫ್ರೆಂಡು ತೀರೋಯ್ತು, ಅಲ್ಲೇ ಮನೆ.
ಅಂದ್ರೆ ನಾನೇನ್ ಮಾಡ್ತಿದ್ದೆ ಗೊತ್ತಾ, ಸ್ಪೀಡ್ ಬಾ ಸ್ಪೀಡ್ ಬಾ ಅಂತ ಹಿಂದಿನಿಂದ ನಾನು ಹೇಳ್ತಾ ಇದ್ನಾ,
ಹೌದಾ? ನಿಮ್ ಫ್ರೆಂಡಾ ಇಲ್ಲಿವರೆಗೂ ಬರ್ತಿದ್ರ ಜೊತೆಗೆ?
ಹಾ
ಅವಳಿಗೆ ಅದು ಕಿರಿಕಿರಿ ಅಂತ ಅನ್ಸ್ಬಿಡ್ತು.
ಹಿಂಗ್ ಹೋಯ್ತಾ ಇದ್ರ, ನೀನ್ ಹಿಂಗ್ ಹೋಯ್ತಾ ಇದ್ರ?
ಒಂದು ಕೆಪ್ಪೆಗೆ ಕೊಟ್ಟಿದ್ದಾಳೆ ಹಿಂಗೆ.
ಗಾಯ್ಸ್ ಕೆನ್ನೆಗೆ ಹೊಡೆದಿದ್ರಂತೆ ಗಾಯ್ಸ್. ನೀನ್ ಕೆನ್ನೆಗೆ ಹೊಡೆದಿದಂತಲ್ಲಮ್ಮ,
ಇನ್ನೊಬ್ಬ ಇಲ್ಲಿ ಮೇಲೆ ಸ್ಪೀಡ್ ಸ್ಪೀಡ್ ಬಾ ಅಂತ ಹೇಳಿದಾಗ ಇವಳಿಗೆ ಸಿಟ್ಟು ಬಂತ.
ಹ್ಞೂ, ಅಲ್ಲಿ ತಾನೆ. ಹೌದು, ಅವಳ
ಬೇಗ ಬಾ ಬೇಗ ಬಾ ಅಂತಿದ್ರಂತೆ.
ಇವಳು ನೋಡಿ, ಅವಳು ಎಂತ ಬಜಾರಿ.
ಕಾಲು ಇಷ್ಟು ದೊಡ್ಡ ಉದ್ದ ಬರುದಕ್ಕ ನಂಗೆ ಆಯ್ತಾನೆ ಇರ್ಲಿಲ್ಲ. ಅದಕ್ಕೆ ಸರಿ ಕೋಪ ಬಂತು ನಂಗೆ. ಬೆಟ್ಟ ಹಾಕ್ತಿದ್ದೆ, ನೀರು ಕೂಡ ಇಲ್ಲ, ಸರಿ ಕೊಟ್ಬಿಟ್ಟೆ ಅವಳು. ತಕ್ಕ
ನಾನು ಬ್ಯಾಗ್ ಎಲ್ಲ ಬಿಸಾಕಿದೆ ಅಲ್ಲೇ.
ಬಿಸಾಕಿ ಅಳ್ಕೊಂಡು ಬಂದ್ಲು. ಶಾಪ ಅವಳು, ಸೈತು ಪೋ, ಅವಳೇ ಸೈತು ಪೋ, ಪೋ ಪೋ ಸತ್ತು ಮಾರಾಟದ್ದು ಅಂತೇಳಿ ಹಿಂಗೆ ಹೋಗ್ತಾ ಇದ್ಲು.
ಶಾಪ ಇಡೋದಂತೆ.
ಹಂಗೆ ಇಲ್ಲ,
ಹಿಂಗೆ ಹೋಗ್ತಿದ್ಲು, ಸತ್ತೋಗೋ ನೀನು, ನೀ ಬರ್ಬೇಡ ಹಂಗೆ ಹಿಂಗೆಲ್ಲ ಹೇಳಿ ಹಿಂಗೆ ಶಾಪ ಹಾಕಿ ನಾನು ಅಲ್ಲೇ ಅಳ್ತಾ ಇದ್ದೆ.
ಚಿಕ್ಕ ವಯಸ್ಸಲ್ಲ ಅದೆಲ್ಲ ನಾರ್ಮಲ್ ಅಲ್ವಾಗ?
ಅದೆಲ್ಲ ಗೊತ್ತೇ ಇಲ್ಲ.
ಆದ್ರೂ ನೀವೇನ್ ಅಷ್ಟ್ ಕಿತ್ತಾಡಿಲ್ಲ ಪಾಪ. ನಿಮ್ಮ ಅಕ್ಕ ಹೊಡೆದ್ರು ಶಾಪ ಆಗ್ತಾ ಇಲ್ಲ ಅಷ್ಟೇ ಅಲ್ವಾ, ಕಿತ್ತಾಡ್ತಾ ಇರ್ಲಿಲ್ಲ ತಾನೆ?
ಅಷ್ಟು ಕಿತ್ತಾಡಿಲ್ಲ ಅಂತಿದ್ದೀರಲ್ವ, ಕತ್ತೆ ಹಿಡ್ಕೊಂಡು ಮನೆ ಸುತ್ತ ಓಡ್ತಾ ಇದ್ವಿ ಹಿಂಗೆ.
ಹೌದಾ? ಕತ್ತಿಡ್ಕೊಂಡು ಓಡಾಯ್ತಿರುತ್ತೆ.
ನನಗೆ ಭಯ ಇವಳೊಟ್ಟಿಗೆ ಇರ್ಲಿಕ್ಕೇನೆ ಭಯ ನಂಗೆ, ಯಾವಾಗ ಸಿಕ್ಬಿಡ್ತಾಳೆ ಅಂತ ಸ್ಪೀಡಲ್ಲಿ.
ಅವಳು ಶಾಪದಲ್ಲಿ ಕೊಲ್ತಾಳೆ,
ಇವಳು
ಹಾ
ನಾನು ಹೊಡೆದು ಹೊಡೆದು.
ಕತ್ತಿಯಲ್ಲೇ
ಅವಳದು ಬಾಯಿ ಏಟು ಜಾಸ್ತಿ, ಶಾಪ ಮತ್ತೇನೋ ಬೈಯೋದೆಲ್ಲ ಜಾಸ್ತಿ. ನಂಗೆ ಬೈಯೋಕ್ಕಾಗಲ್ಲ
ಅಂದ್ರೆ ಹೇಳಿ ಹೇಳಿ ನನಗೆ
ಗೈಸ್ ನೋಡಿ ಗೈಸ್, ಧನ್ಯ ಸೈಲೆಂಟ್ ಅಂತ ಇದ್ರಿ, ಶಾಪ ಇಡ್ತಾ ಇದ್ರಂತ ಇವ್ರು.
ಜಾಸ್ತಿ.
ಇವಾಗ ಸೈಲೆಂಟ್ ಗೈಸ್, ನಾನು ತುಂಬಾನೇ ಪಾಪದ ಹುಡುಗಿ ನಾನು.
ಏ ಇವಾಗ್ಲೂ ಇಡ್ತಾಳೆ, ಇವಾಗ್ಲೂ ಇಡ್ತಾಳೆ, ಇಲ್ಲ ಇಲ್ಲ ಇವಾಗ್ಲೂ ಇಡ್ತಾಳೆ.
ಸುಳ್ಳು ಹೇಳ್ಬೇಡ.
ಏ ಸತ್ಯನ ಹೇಳ್ತಿದ್ದೀನಿ
ಎಕ್ಸಾಂಪಲ್ ತೋರ್ಸಿದ್ ಹೆಂಗ್ ಜಗಳ ಆಡ್ತಾರೆ ಅಂತ.
ಗೈಸ್ ಎಕ್ಸಾಂಪಲ್ ಇದು, ಈ ಜಾಗದಲ್ಲಿ ಹೆಂಗ್ ಜಗಳ ಆಡ್ತಾರೆ ಅಂತ.
ನೋಡಿ ನೋಡಿ, ಇವಾಗ್ಲೇ ಅವಳಿಗೆ ಕೋಪ ಬರುತ್ತೆ.
ಏ ಚಿನ್ನಿ, ಇದೊಂದು ಫೋಟೋ ಹಿಡ್ಕೊಳ್ಳೋ, ಫೋಟೋ ಹಿಡ್ಕೊಳ್ಳೋ.
ಹಿಂಗೆ.
ಇವಾಗ್ಲೇ ಕೋಪ ಬರುತ್ತೆ ಇನ್ನು.
ದನೆ ಹಿಂಗೆ.
ಹೇ ಪಾಪ ಬಿಡಮ್ಮ, ಈ ಕಡೆ ತಿರ್ಗೋ, ಹಂಗೆ ಒಂದ್ ಫೋಟೋ.
ಅಯ್ಯೋ.
ಏಯ್, ನೀನ್ ಎಳಿತಾರದೆ ಸಾಕಮ್ಮ, ಜುಟ್ಟು ಎಳಿಯೋದ್ ಬೇಡ. ನೀವಿಬ್ರೇ ಬರ್ತಿದ್ರ ಯಾವಾಗ್ಲೂ?
ಇಲ್ಲ ಇಲ್ಲ, ನನ್ನ
ಇವ್ರ ಫ್ರೆಂಡ್ಸ್ ಎಲ್ಲ.
ಬ್ಯಾಗ್ ನಲ್ಲಿ ಹಂಗೆ ಇದೆ ಅಲ್ಲ, ಅದು ಮೇಲೆ ಹೋಗುದ್ರ ಹಂಗೆ ಎಳ್ದು ಎಳ್ದು.
ಫ್ರೆಂಡ್ಸ್
ಅಂದ್ರೆ
ಅಂದ್ರೆ UP ಅಲ್ಲಿ ಹಿಂಗ್ ಎತ್ಕೊಂಡ್ ಬಿಡುತ್ತೆ ಬ್ಯಾಗ್.
ಹಿಂಗ್ ಎತ್ಕೊಬಿಡುತ್ತಲ್ಲೋ, ಬ್ಯಾಗ್ ಹಾಕೊಂಡಿದ್ದಾಗ ಹಿಂಗ್ ಎತ್ಕೊಬಿಡ್ತದೆ.
ಬ್ಯಾಗ್ ದೊಡ್ಡದು ಅಕ್ಕ ಹಿಂದಿಂದ
ಬ್ಯಾಗ್ ಹಾಕೊಂಡು ಹಿಂಗ್ ನಡಿಯುವಾಗ ಹಿಂಗ್ ಎತ್ಕೊಂಡ್ಬಿಡುತ್ತೆ.
ಹಿಂಗ್ ಎತ್ಬಿಟ್ಟಿರ್ತದ.
ಎಳೆಯೋದು ಹಿಂಗೆ.
ಟಾಪುನು ಹಂಗೇನೆ ಎತ್ಕೊಬಿಡ್ತಲ್ಲ, ಹಂಗೆ ಇವಳಿಗೆ ಡ್ರೆಸ್.
ಅಂದ್ರೆ ಬ್ಯಾಗ್ ಕೆಳಗಿತ್ತ, ಟಾಪ್ ಮೇಲೆ ಬರ್ತಾ ಇತ್ತು.
ನಡ್ದಿ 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 ಬ್ಯಾಗ್ ಹಿಂಗ್ ಎತ್ತಿ ಎತ್ತಿ ಬ್ಯಾಗ್ ಎತ್ತಿ ಎತ್ತಿ.
ಸರಿ ಮಾಡ್ಕೊ ಸರಿ ಮಾಡ್ಕೊ ಅಂತ ಹೇಳಿದ್ರು ಗೊತ್ತೇ ಆಗಲ್ಲ.
ಅಕ್ಕ ಹಿಂದಿಂದ ಹಿಂಗೆ ಎಳೆಯೋದು. ಅಕ್ಕನ ಫ್ರೆಂಡ್ಸ್ ಯಾರು ಇರ್ಲಿಲ್ಲ. ನನ್ನ ಫ್ರೆಂಡ್ಸ್ ಇಲ್ಲೊಬ್ಬ, ಈ ಮನೆ ಈ ಕಡೆ ಒಂದು ಮನೆ ಐತೆ ಇಲ್ಲೇ, ಅವನೊಬ್ಬ ಇದ್ದ ಹರ್ಷಿತು, ಇನ್ನೊಬ್ಬ ಅಜಿತ್, ಇನ್ನೊಬ್ಬ ಶ್ರೇಯ, ಶ್ರದ್ಧಾ.
ಹಾ
ಇಬ್ರು ಇಬ್ರು ಮೂರ್ ಜನ ಹುಡುಗಿರು, ಇಬ್ರು ಹುಡುಗರು ನಾವು.
ನನ್ಗೆ ಯಾರಿಲ್ಲ ಫ್ರೆಂಡ್ಸ್, ನಂಗೆ ಫ್ರೆಂಡ್ಸ್ ಇರ್ಲಿಲ್ಲ.
ಹಾ
ಇವಳಿಗೆ ಯಾರಿಲ್ಲ, ಇವಳು ನಮ್ಮ ಜೊತೆ ಸೇರ್ತಾ ಇದ್ಲು. ಇವಳು ಸ್ವಲ್ಪ ಸೀನಿಯರ್ ಅಲ್ವಾ, ಸ್ವಲ್ಪ ಲೀಡರ್ ತರ ಆಡ್ತಾ ಇದ್ಲು.
ನಾನ್ ಸೀನಿಯರ್ ಅಲ್ಲ, ಸ್ವಲ್ಪ ಲೀಡರ್ ನಾನು.
ಈ ಎಲ್ರು ಹೇಳಿದ್ ಕೇಳಿ ಮಕ್ಕಳ ಅಂತನಾ?
ಅದು ನಮ್ಗೆ
ಯಾರು
ಹಿಂಗ್
ಇಷ್ಟನೇ ಇರ್ಲಿಲ್ಲ ಇವಳು.
ಕೇಳ್ತಿರ್ಲಿಲ್ಲ.
ಬನ್ನಿ, ಹಂಗ್ ಬನ್ನಿ, ಹಂಗ್ ಸೈಲೆಂಟ್ ಆಗಿ ಬನ್ನಿ, ಆ ಕಡೆ ಹಂಗ್ ಹೋಗ್ಬಾರ್ದು ಅಂತನಾ?
ಅದಕ್ಕೆ ನಮ್ಗೆ ಇವಳ ಜೊತೆ ಹೋಗೋದು ಇಷ್ಟನೇ ಇರ್ಲಿಲ್ಲ.
ಅದೇ ನೀವೇನಾದ್ರೂ ಇದ್ ಮಾಡಿದ್ರೆ ಹೋಗಿ ಅಮ್ಮನ್ಗೆ ಹೇಳೋದು, ಹತ್ರ ಮಾಡ್ತಿದ್ರಾ?
ಹೌದು.
ನಾನು ಅಮ್ಮನೊಟ್ಟಿಗೆ ಎಲ್ಲ ಹೇಳ್ತಿದ್ದೆ.
ಅಮ್ಮ ಅವರು ಕಣ್ಣ ಮುಚ್ಚಿ ಆಡ್ಕೊಂಡ್ ಬರ್ತಾರೆ ರೋಡಲ್ಲೆಲ್ಲ, ಸಿಕ್ಕಿದವ್ರ ಹತ್ರ ಎಲ್ಲ ಮಾತಾಡ್ತಾರೆ, ಏನೇನೋ ಕಂಪ್ಲೇಂಟ್ ಇವ್ರದ್ದು.
ಅವಾಗ ಅಮ್ಮ ಸರಿಗ್ ಬೈತಿರ್ತಾರಲ್ಲ.
ಅಮ್ಮ ಹೆಚ್ಚಿನ ಅಹಂಕಾರ ನಿಕ್ ಮುಚ್ಚೊಂದ್ ಅಕ್ಕನೊಟ್ಟಿಗೆ ಬರಿಯಾರ ಪೂಜೆ ಅಂತ ಬೈತಿದ್ರು.
ಹೊಡಿಯೋದು. ಇವ್ರು ಏನ್ ಮಾಡೋದು ಗೊತ್ತಾ, ಅಕ್ಕ ನನ್ಗೆ ಬುಕ್ಸ್ ಎಲ್ಲ ತೆಗಿಯೋಕಿದೆ, ಸ್ವಲ್ಪ ಕೆಲ್ಸ ಇದೆ, ನೀನ್ ಹೋಗಂತ. ಇವ್ರು ಮತ್ತೆ 6 ಗಂಟೆ 7 ಗಂಟೆ.
ಬುಕ್ಸ್ ತೆಗಿಯೋಕಿದೆ ಅಂತ ಸುಳ್ಳು ಹೇಳೋದು, ಆಟ ಆಡ್ಕೊಂಡ್ ಬರೋದು ಅಲ್ವಾ?
ಹಂಗೆ ಬರ್ತಿದ್ವಿ. ಇಲ್ಲೆಲ್ಲ ನಾವು
ಸಣ್ಣ ಈಗ್ಲೇ ಹಿಡಿಯಕ್ಕಾಗಲ್ಲ ಇನ್ ಚಿಕ್ಕ ವಯಸ್ಸಲ್ಲಿ ಅಲ್ವಾ ಅಕ್ಕ?
ಕಣ್ಣಲ್ಲೇ ನೋಡಿದೀವಿ ಅಕ್ಕ.
ಇದ್ದವರಿಗೆ ಹೋದವರಿಗೆಲ್ಲ ಹೊಡಿಯೋದೇ ಆಯ್ತು ಇವಳದು.
ಅಕ್ಕ ಕಣ್ ಮುಂದೆನೆ ಇಂಥ ಬೆಟ್ಟ ಕುಸಿಯೋದ್ ನೋಡಿದೀವಿ ನಾವು ಮಳೆಗಾಲದಲ್ಲಿ.
ಹೌದಾ?
ಕಣ್ ಮುಂದೆನೆ ಎಷ್ಟೋ ಸರಿ ನೋಡಿದೀವಿ.
ಇದ್ ಬಿದ್ದಾಯ್ತಾ
ಇಲ್ಲಿ ಈ ಸೈಡ್ ಇತ್ತು ಮುಂಚೆ, ಬಿದ್ದಿತ್ತು ನಾವು
ಇದವತ್ತು ಬಿದ್ದಿತ್ತಲ್ವಾ,
ಗೈಸ್? ಈ ಬೆಟ್ಟ ಬಿದ್ದಿತ್ತಂತೆ ಗೈಸ್.
ಬರ್ಬೇಕಾದ್ರೆ.
ಅಂದ್ರೆ ಸ್ವಲ್ಪ ಇದು ಮಣ್ ತರ ಬಿದ್ದಿರುತ್ತೆ, ಕುಸಿದ್ ಬೀಳೋ ತರ.
ಇದು ಕುರ್ತು ಬೀಳುತ್ತಲ್ಲ ಇಲ್ಲಿ.
ಇದು ಕುಸ್ದಿತ್ತು, ಅಷ್ಟು ಮಾಡಿದ್ದು ನೋಡಿ.
ಹೌದಾ?
ಅಲ್ಲೆಲ್ಲ ನೋಡಿ ಹೆಂಗ್ ಕುಸ್ದು ಬಿದ್ದಿದೆ ಮಳೆ.
ನೋಡಿ ಗೈಸ್, ಇದು ಸೇತುವೆನೆ.
ಇನ್ನೊಂದು ಸಖತ್ತಾಗಿರೋ ಪ್ಲೇಸ್ ತೋರಿಸ್ತೀನಿ, ಅದೇ ಲಾಸ್ಟ್ ಪಾಯಿಂಟ್. ಆಮೇಲೆ ನಾವು ಇನ್ನೊಂದು ರೂಟಿಂದ ಹೋಗೋಣ.
ಹೌದಾ ಗೈಸ್, ಇದೊಂದು ಲಾಸ್ಟ್ ಪಾಯಿಂಟ್ ಅಂತೆ, ಅದು ಸಖತ್ತಾಗಿದೆ ಅಂತೆ ಪ್ಲೇಸು. ಬನ್ನಿ ನೋಡೋಣ ಯಾವ ಪ್ಲೇಸ್ ತೋರಿಸ್ತಾರೆ ಅಂತ. ನೋಡಿ ಪಕ್ಕದಲ್ಲೇ ನೀರಿದೆ, ಲೆಫ್ಟ್ ಸೈಡ್ ತೋಟ ಇದೆ, ಇಷ್ಟೇ ಜಾಗ ನಡೆಯೋಕೆ.
ಅಕ್ಕ ಮಳೆಗಾಲದಲ್ಲಿ ಇಲ್ಲೆಲ್ಲ ಇಲ್ಲೇ ತನಕ ನೀರು ಬರ್ತಿತ್ತು ಮಳೆಗಾಲದಲ್ಲಿ.
ಹೌದಾ ಗೈಸ್, ಇಲ್ಲಿ ತುಂಬಾ ನೀರ್ ಇರ್ತಿತ್ತಂತೆ ಗೈಸ್ ಮಳೆಗಾಲದಲ್ಲಿ.
ಇಲ್ಲೆಲ್ಲ ಬರ್ತಿತ್ತು. ಆಮೇಲೆ ಆದ್ರೆ ಅದಕ್ಕೆ ನೋಡಿದ್ರೆ ಕೊಚ್ಚಿ ಹೋಗ್ತಿತ್ತು ಅಷ್ಟು ನೀರು.
ನಾವು ಅಳ್ಕೊಂಡು ಬರೋದು.
ಹಾ,
ಅಳ್ಕೊಂಡು ಬರ್ತಿದ್ದೆ ಒಂದ್ಸಲಿ.
ಏನಕ್ಕೆ ಅಳ್ಕೊಂಡು?
ಯಾಕೆ ಶಾಲೆ ಬೇಕು, ದೇವ್ರು ಯಾಕೆ ನಮಗೆ ಶಾಲೆ ಕೊಟ್ಟಿದ್ದಾರೆ.
ಶಾಲೆಗೆ ರಜೆ ಇಲ್ಲ, ಹಂಗೆ ಹಿಂಗೆ
ಮಳೆ ಬಂದ್ರೆ ರಜೆ ಕೊಡ್ತಿದ್ರು ತಾನೆ ನಿಮ್ಗೆ?
ಕಮ್ಮಿ.
ಕೇರಳದಲ್ಲಿ.
ಗೈಸ್, ಕಡಿಮೆ ಶಾಲೆಗೆಲ್ಲ ಶಾಪ ಹಿಡ್ಕೊಂಡು ಬರ್ತಾ ಇದ್ರಂತೆ ಇಬ್ರು. ಗಾಯ್ಸ್, ನೀರ್ ಸೌಂಡ್ ಇಲ್ಲಿಂದಾನೆ ಕೇಳಿಸ್ತಿದ್ದೆ. ಇದು ಎಂಡ್ ಪಾಯಿಂಟ್ ಅಂತೆ. ಯಪ್ಪ, ಯಾವ್ದ್ರ ಮೇಲೆ ನಡೀತಾ ಇದೆಯಮ್ಮ ನೀನು? ಇದೇನಿದು ಅಕ್ಕ? ಇಲ್ಲೋಡು, ಕೆಳಗಡೆ ನೋಡು ನೀನು. ಇದೇನಿದು? ಕಲ್ಲು ಅಷ್ಟೇ. ಗೈಸ್, ನೋಡಿ ಗೈಸ್, ಇದು ಒಂದು ಕಲ್ಲ್ ಮೇಲೆ ಅಷ್ಟೇ.
ಇನ್ನೊಂದು ರೂಟಲ್ಲಿ ಬಂದ್ರು. ಅವರು ಬಂದು ಸೇರೋದು ಇಲ್ಲಿ, ನಾವು ಒಂದು ರೂಟಲ್ಲಿ ಸೇರೋದು ಇದು. ಇಲ್ಲಿಂದ ದೇಲಂಪಾಡಿಗೆ ಒಂದು 5-10 ಮಿನಿಟ್ಸ್ ಐತೆ.
ಹೌದಾ? ಗೈಸ್, ನೋಡಿ ಗೈಸ್, ನೀರ್ ಪ್ಲೇಸು. ಇದೆಲ್ಲ ಆಟ ಆಡ್ಬೋದಲ್ವಾ ಅಕ್ಕ? ಜಾಸ್ತಿ ನೀರು ಇಲ್ಲ. ನೀವು ಇಲ್ಲೆಲ್ಲ ಆಟ ಆಡಕ್ ಬರ್ತೀರಾ?
ಬಲೆ ಹಾಕೋದು, ಇಷ್ಟಿಷ್ಟು ಫಿಶ್.
ಹೌದಾ? ಗೈಸ್, ಮಳೆಗಾಲದಲ್ಲಿ ಇಲ್ಲಿ ಫಿಶ್ ಹಿಡಿತಾ ಇದ್ರಂತೆ ಈ ನೀರಲ್ಲಿ ಬಲೆ ಹಾಕಿ. ಈ ಕಡೆ ಮನೆಯವರು ನೋಡಿ, ಮೆಟ್ಲು ತರ ಹೆಂಗ್ ಮಾಡ್ಕೊಂಡಿದ್ದಾರೆ. ಇವರಿಬ್ರು ರೂಟ್ ಗೊತ್ತು ಅಂತ ಓಡ್ತಿದ್ದಾರೆ. ಯಾಕೆ? ಹಾ ಗೈಸ್, ಇದು ಎಂಡ್ ಪ್ಲೇಸ್ ಅಂತೆ. ಇಲ್ಲಿಂದ ಒಂದು 5 ಮಿನಿಟ್ಸ್ ಇವ್ರ ಸ್ಕೂಲ್ ಅಂತೆ ಗೈಸ್.
ಇಲ್ಲೆಲ್ಲ ನೀರು ನೋಡಿ, ಇಲ್ಲೆಲ್ಲ ನೀರು ಮಳೆಗಾಲದಲ್ಲಿ.
ಇಷ್ಟು ಹೈಟ್ ಇರ್ತಿದ್ದ?
ಹೈಟ್ ಬರ್ತಿತ್ತು ನೀರು.
ಅಲ್ಲ, ಇಲ್ಲಿ ನಿಮ್ ಇಬ್ಬರನ್ನೇ ಬಿಡ್ತಿದ್ರಾ? ನೀವು ಅಮ್ಮ ಜೊತೆಗೆ ಬರ್ತಾ ಇರ್ಲಿಲ್ವಾ?
ಅಷ್ಟು ದೂರ ಹೆಂಗಮ್ಮ ಬರ್ತಾರೆ? ಅಭ್ಯಾಸ.
ಹಾ.
ಅಭ್ಯಾಸ, ಡೈಲಿ ಬರೋಕ್ಕಾಗುತ್ತೆ ಅವರಿಗೆ.
ಅಲ್ಲ, ಆದ್ರೂನು ನೀವು ಜಾಸ್ತಿ ನೀರಿದ್ದಾಗ ಈ ರೂಟಲ್ಲಿ ಹೋಗ್ಬೇಡಿ ಅಂತಾನು ಹೇಳ್ತಾ ಇರ್ಲಿಲ್ವಾ?
ನಾವು ಆರು ಜನ ಇರ್ತಿದ್ವಿ. ರೂಟ್ ಇಲ್ಲ. ಆರು ಜನ ಇರ್ತಿದ್ವಿ, ಹಿಂಗೆ ಕೈ ಹಿಡ್ಕೊಂಡು ಹೋಗೋದು. ಅವ್ರು ಈ ಮನೆ ಒಬ್ಬ ಹುಡುಗ, ಮತ್ತೆ ಅದೇ ನಾವ್ ಹೇಳಿದ್ವಲ್ಲ ಆರು ಜನ ಹಿಂಗೆ ಕೈ ಕೈ ಹಿಡ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ.
ಗೈಸ್, ಈ ರೂಟ್ ಹೆಂಗಿದೆ ನೋಡಿ. ಇದ್ರ ತುಂಬಾ ನೀರ್ ಇರ್ತಿತ್ತಂತೆ. ಇದ್ರ ಮೇಲೆಲ್ಲ ನೀರ್ ಹರಿತಾ ಇತ್ತಂತೆ.
ಎಲ್ಲ ನೀರು, ಮೂರು ಸೈಡಿನ ನೀರು ಸೇರ್ಬೇಕಾದ್ರೆ ಸೌಂಡು ಅಂದ್ರೆ ಸೌಂಡ್.
ಹೆವಿ ಸೌಂಡ್ ಅಲ್ಲ, ಈಗಲೇ ಸೌಂಡ್ ಇದೆ.
ಜಲಪಾತ ಕಡೆ ಇಲ್ಲಿ.
ಇಷ್ಟು ಫುಲ್ಲು ನೀರು ಬರ್ತಿತ್ತಂತೆ ಬೆಳೆ.
ಇಲ್ಲಿ ಮೀನ್ ಹಿಡಿತಾರ?
ಅಲ್ಲಿ ಬಲೆ.
ಗೈಸ್, ನೋಡಿ ಗೈಸ್, ಈ ಜಾಗದಲ್ಲಿ ಮೀನ್ ಹಿಡಿಯೋ ಜಾಗ ಅಂತ ಇದು. ಬಟ್ ಆದ್ರೂನು ತುಂಬಾ ಕಷ್ಟ ಇದಪ್ಪ ಇಲ್ಲೆಲ್ಲ ಜಾಸ್ತಿ ನೀರ್ ಇರ್ಬೇಕಾದ್ರೆ. ಅಲ್ಲ, ಬೇರೆ ರೂಟಿಂದ ಅಂತ ಈಗ ಹೊರಡೋದು. ಹ್ಞೂ, ನಡೀರಿ ಹೋಗೋಣ. ಗಾಯ್ಸ್, ಇವತ್ತು ಹೇಗಿತ್ತು ಈ ವ್ಲಾಗ್ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೆಮೊರಿಗಳನ್ನ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂತೀವಿ. ಸೊ ಇಲ್ಲಿ ಮಶ್ರೂಮ್ ಹುಡ್ಕೋಣ ಅಂತ ಬಂದ್ವಿ. ಸೊ ಮಶ್ರೂಮ್ ಸಿಗ್ಲಿಲ್ಲ ನನಗೆ. ಇದು ಜಾಸ್ತಿ ಜೋರು ಮಳೆ ಯಾವಾಗ ಬಂದಿರುತ್ತೆ ಅದ್ರ ಮಾರನೇ ದಿನ ಇಲ್ಲಿ ಮಶ್ರೂಮ್ ಜಾಸ್ತಿ ಇರುತ್ತಂತೆ. ಸೊ ಈ ಸರಿ ನಮಗೆ ಸಿಕ್ಕಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲ ಆ ಟೈಮ್ ವ್ಲಾಗಲ್ಲಿ, ಮುಂದಿನ ವ್ಲಾಗ್ಗಳಲ್ಲಿ ಸಿಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ, ಸಿಗುತ್ತೆ ಅನ್ಸುತ್ತೆ. ಇವಾಗ ನಾವು ಇವರಪ್ಪ ಇನ್ನೊಂದು ರೂಟಿಂದ ಬರ್ತಾರಂತೆ, ಆ ರೂಟಲ್ಲಿ ಹೋಗ್ತಾ ಇದೀವಿ. ಸನು, ಹೇಗ ಅನ್ಸ್ತು ನಿಮಗೆ? ಚೆನ್ನಾಗಿತ್ತಾ?
ನಿಮ್ಗೆ ಹೆಂಗ್
ಮೆಮೊರೀಸ್ನ ಹೇಳ್ಕೊಂಡು ಹೇಗನ್ಸ್ತು?
ಮೆಮೊರೀಸ್ ಸಖತ್ತಾಗಿತ್ತು. ಇವಾಗ ನೋಡಿದಾಗ ಎಲ್ಲ ಅಯ್ಯೋ, ಇಲ್ಲಿ ಹಿಂಗ ಇರ್ತಿದ್ವಿ, ಹಿಂಗ ಆಡ್ತಿದ್ವಿ, ಅದೇ ನೆನಪಿಗೆ ಬಂತು. ತುಂಬಾ ಟೈಮ್ ಆಯ್ತು ನಾನು
ಅಂದ್ರೆ ಸ್ಕೂಲ್ ಟೈಮ್ ನೆನ್ಸ್ಕೊಂಡಾಗ ಮತ್ತೆ ಸ್ಕೂಲ್ಗೆ ಹೋಗ್ಬೇಕು ಆ ಥರ ಎಲ್ಲ ಅನ್ಸುತ್ತಲ್ಲ?
ಹೌದು, ಮತ್ತೆ ಈ ರೂಟಲ್ಲಿ ನಾನು ಹೋಗ್ತಾನೆ ಇರ್ಲಿಲ್ಲ. ಗಾಡಿ ಬಂದ ನಂತರ ಎಲ್ಲ ಗಾಡಿಲಿ ಆ ಸೈಡೇ ಹೋಗ್ತಿದ್ವಿ, ಈ ರೂಟಲ್ಲಿ ಹೋಗೇ ಇಲ್ಲ ಗೈಸ್. ಇವಾಗ ನೋಡಿದಾಗ ಅಯ್ಯೋ, ಇಷ್ಟಿಷ್ಟು ಚೇಂಜಸ್ ಆಗಿದೆ ಇಲ್ಲಿ. ಇಲ್ಲಿ ಇಷ್ಟು ಬೆಟ್ಟ ಇತ್ತು, ದೊಡ್ಡ ದೊಡ್ಡ ಬೆಟ್ಟ ಇತ್ತು, ಇವಾಗ ರೋಡ್ ಆಗಿದೆ, ಹಂಗೆ ಹಿಂಗೆ ಎಲ್ಲ ಅನಿಸ್ತದೆ.
ನಿಮ್ಗೆ ಹೆಂಗ್ ಅನಿಸ್ತು?
ನನಗಂತೂ ತುಂಬಾನೇ ಖುಷಿ ಆಯ್ತು guys. ಪಾಪ ಇಷ್ಟೊಂದು ಕಷ್ಟ ಪಡ್ಕೊಂಡೆಲ್ಲ ಹೋಗ್ತಿದ್ರು ಅವರು ಸ್ಕೂಲಿಗೆ ಅಂತೆಲ್ಲ ಅನ್ನಿಸ್ತಾ ಇತ್ತು.
ಐತೆ ಇಲ್ಲಿಂದ
ಸೊ ಇನ್ನೂ ಸ್ವಲ್ಪ ದೂರ ನಡಿಬೇಕಂತೆ. ಮತ್ತೆ ಇವಾಗ ಬೇರೆ ರೂಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಈ ರೂಟಲ್ಲಿ ಹೋಗ್ತೀವಿ. ನೀವು ಎಂಜಾಯ್ ಮಾಡಿದ್ದೀರಾ ಈ ವ್ಲಾಗ್ನ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Okay guys, bye bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.